ಈ ವಿಡಿಯೋದಲ್ಲಿ ನವರಾತ್ರಿಯ ಆರನೇ ದಿನವಾದ ಇಂದು ದುರ್ಗಾದೇವಿಯ ಆರನೇ ಅವತಾರವಾದ ಕಾತ್ಯಾಯಿನಿ ದೇವಿಯ ಸಂಪೂರ್ಣ ಕಥೆ ಮತ್ತು ಪೂಜಾ ವಿಧಾನ ಮತ್ತು ಪೂಜಾ ಫಲಗಳನ್ನು ಸಂಪೂರ್ಣವಾಗಿ ತಿಳಿಯೋಣ. ಈ ಕಥೆಯನ್ನು ಸಂಪೂರ್ಣ ಕೇಳಿ, ದಯವಿಟ್ಟು ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ದುರ್ಗಾದೇವಿಯ ಕಥೆಯನ್ನು ಅರ್ಧಂಬರ್ಧ ಕೇಳಬಾರದು. ಹಾಗಾಗಿ ಸಂಪೂರ್ಣ ಕಥೆಯನ್ನು ಕೇಳುವ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೂ ಗಂಟೆ ಬಟನ್ ಅನ್ನು ಟಚ್ ಮಾಡಿದ್ದಕ್ಕಾಗಿ ಹಾಗೂ ನಿಮ್ಮ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು ತಿಳಿಸುತ್ತಾ ಈಗ ಕಥಾ ಪ್ರವೇಶ ಮಾಡೋಣ. ಈ ಕಾತ್ಯಾಯನಿ ದೇವಿಯ ಅವತಾರದ ಉದ್ದೇಶವೇನು? ಅವಳ ಶಕ್ತಿ ಏನು? ಅವಳ ಪೂಜಾ ಫಲಗಳೇನು? ಎಲ್ಲಕ್ಕಿಂತ ಮೊದಲು ಯಾರು ಈ ಕಾತ್ಯಾಯನಿ ದೇವಿ? ಇದನ್ನು ತಿಳಿಯಬೇಕಾದರೆ ಮೊದಲು ಮಹಿಷಾಸುರ ಎಂಬ ರಾಕ್ಷಸನ ಬಗ್ಗೆ ತಿಳಿಯಬೇಕು. ಯಾರು ಈ ರಾಕ್ಷಸ ತಿಳಿಯೋಣ ಬನ್ನಿ. ಪುರಾತನ ಕಾಲದಲ್ಲಿ ದೈತ್ಯರು ಮತ್ತು ದೇವತೆಗಳ ನಡುವೆ ಯಾವಾಗಲೂ ಘರ್ಷಣೆ ನಡೆಯುತ್ತಿತ್ತು. ದೈತ್ಯರಿಗೆ ಅಸಾಮಾನ್ಯ ಬಲವಿದ್ದರೂ ದೇವತೆಗಳಿಗೆ ದಿವ್ಯ ಶಕ್ತಿಯುಂಟು. ಅಸುರರಾಜ ರಂಭ ಮತ್ತು ಮಹಿಷಿ ರೂಪದ ಮಾಲಿನಿ ಎಂಬ ಗಂಧರ್ವಕನ್ಯೆಯ ಸಹಯೋಗದಿಂದ ಒಬ್ಬ ಅದ್ಭುತ ಶಕ್ತಿಯುಳ್ಳ ಮಗು ಜನಿಸಿತು. ಆ ಮಗುವಿಗೆ ಮಹಿಷಾಸುರ ಎಂದು ಹೆಸರು. ಜನಿಸಿದ ಕ್ಷಣದಿಂದಲೇ ಅವನು ಎಮ್ಮೆ, ಮಹಿಷ ಹಾಗೂ ಮಾನವನ ರೂಪವನ್ನು ಬದಲಾಯಿಸಬಲ್ಲ ಶಕ್ತಿಯುಳ್ಳವನಾಗಿದ್ದ. ಅವನು ತಪಸ್ಸಿಗೆ ತೊಡಗಿ ಬೃಹತ್ ಶಕ್ತಿಯಿಗಾಗಿ ಬ್ರಹ್ಮದೇವರಲ್ಲಿ ವರವನ್ನು ಬೇಡಿಕೊಂಡನು. ಮಹಿಷಾಸುರನು ಬ್ರಹ್ಮನನ್ನು ತಪಸ್ಸಿನಿಂದ ಪ್ರಸನ್ನಗೊಳಿಸಿ ತನ್ನನ್ನು ಯಾವ ದೇವರು, ದೈತ್ಯರು, ರಾಕ್ಷಸರು ಕೊಲ್ಲಬಾರದು ಎಂಬ ವರವನ್ನು ಪಡೆದನು. ಆದರೆ ಒಂದನ್ನು ಮರೆತಿದ್ದನು. ಅದು ಮಹಿಳೆ, ಒಬ್ಬ ಸ್ತ್ರೀ ತನ್ನನ್ನು ಏನು ಮಾಡುತ್ತಾಳೆ ಎಂಬ ಅಹಂಭಾವದಿಂದ ಸ್ತ್ರೀಯನ್ನು ನಿರ್ಲಕ್ಷಿಸಿದ್ದನು. ಆದ್ದರಿಂದ ಸ್ತ್ರೀಯೊಬ್ಬಳೇ ಅವನನ್ನು ಕೊಲ್ಲಬಲ್ಲವಳಾಗಿದ್ದಳು. ಮಹಿಷಾಸುರನು ಅದನ್ನು ತೀವ್ರವಾಗಿ ಹಾಸ್ಯ ಮಾಡಿದ್ದ. ಒಂದು ಸ್ತ್ರೀಯು ನನ್ನನ್ನು ಗೆಲ್ಲುವುದು ಹೇಗೆ ಸಾಧ್ಯ ಎಂದು ನಕ್ಕನು. ಬ್ರಹ್ಮನ ವರದ ಶಕ್ತಿಯಿಂದ ಅವನು ಮಹಾಬಲಿಷ್ಠನಾಗಿ ಬೆಳೆಯತೊಡಗಿದ. ಇವನ ಅಹಂಕಾರ ಮೇರೆ ಮೀರಿತು. ಮೂರು ಲೋಕಗಳು ಅಲ್ಲೋಲಕಲ್ಲೋಲವಾದವು. ಇವನನ್ನು ತಡೆಯುವವರು ಯಾರೂ ಇಲ್ಲವಾದರು. ಇವನ ದುರಾಡಳಿತ ಮಿತಿ ಮೀರಿತು. ಯಜ್ಞಯಾಗಾದಿಗಳು ನಿಂತು ಹೋದವು. ಋಷಿ ಮುನಿಗಳು ಬಚ್ಚಿಟ್ಟುಕೊಂಡರು. ಇವನು ದೇವತೆಗಳನ್ನು ಸೋಲಿಸಿ ಇಂದ್ರನ ಸಿಂಹಾಸನವನ್ನು ಕಬಳಿಸಿದನು. ಸೂರ್ಯ, ಚಂದ್ರ, ವಾಯು, ಅಗ್ನಿ, ಯಮ ಎಲ್ಲ ದೇವತೆಗಳು ಸೋತರು. ಸ್ವರ್ಗವನ್ನು ಆಳುತ್ತಾ ಎಲ್ಲ ದೇವತೆಗಳನ್ನು ಭೂಮಿಗೆ ಓಡಿಸಿದನು. ಲೋಕದಲ್ಲಿ ದುಷ್ಟಶಕ್ತಿ ಪ್ರಾಬಲ್ಯ ಪಡೆದಿತು.
ದೇವತೆಗಳು ಅಳುತ್ತಾ ವಿಷ್ಣುವು ಶಿವರ ಬಳಿ ತೆರಳಿದರು. ಹೀಗಾಗಿ ಒಂದು ಹೆಣ್ಣು ರೂಪದ ದೇವತೆಯ ಅವತಾರ ಅನಿವಾರ್ಯವಾಗಿತ್ತು. ಇದೇ ಸಮಯದಲ್ಲಿ ದೇವಿ ದುರ್ಗೆಯ ಪರಮ ಭಕ್ತನಾದ ಮಹರ್ಷಿ ಕಾತ್ಯಾಯನ ದಂಪತಿಗೆ ಮಕ್ಕಳಿರಲಿಲ್ಲ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅವರು ದೇವಿಯನ್ನು ತಮ್ಮ ಮಗಳಾಗಿ ಪಡೆಯಲು ತೀವ್ರ ತಪಸ್ಸು ಪ್ರಾರಂಭಿಸಿದರು. ದೇವತೆಗಳು ಮಹಿಷಾಸುರ ಎಂಬ ರಾಕ್ಷಸನನ್ನು ಸಂಹರಿಸಲು ತಮ್ಮ ತಮ್ಮ ಶಕ್ತಿಯನ್ನು ಒಂದಾಗಿ ಮೂಲಕ ಈಶ್ವರೀಯ ಶಕ್ತಿಯಿಂದ ವಿಶಿಷ್ಟ ರೂಪದಲ್ಲಿ ದೇವಿಯನ್ನು ಸೃಷ್ಟಿಸುತ್ತಾರೆ. ಆ ರೂಪವನ್ನು ಕಾತ್ಯಾಯನ ಋಷಿಯ ಮನೆಯಲ್ಲೇ ಜನಿಸಿದುದರಿಂದ ಆಕೆಯನ್ನು ಕಾತ್ಯಾಯಿನಿ ಎಂದು ಗುರುತಿಸಲಾಗುತ್ತದೆ. ಈಕೆಯನ್ನು ಎಲ್ಲ ದೇವತೆಗಳು ತಮ್ಮ ತಮ್ಮ ಅಸ್ತ್ರಗಳನ್ನು ಕೊಟ್ಟು ಅತ್ಯಂತ ಶಕ್ತಿಶಾಲಿಯನ್ನಾಗಿ ಮಾಡುತ್ತಾರೆ. ಶಿವನು ತನ್ನ ತ್ರಿಶೂಲವನ್ನು ಕೊಟ್ಟನು. ವಿಷ್ಣುವು ಚಕ್ರವನ್ನು ಕೊಟ್ಟನು. ಇಂದ್ರನು ವಜ್ರಾಯುಧವನ್ನು ಕೊಟ್ಟನು. ವಾಯು, ಅಗ್ನಿ, ಯಮ, ವರುಣ ಮುಂತಾದ ದೇವತೆಗಳೆಲ್ಲರೂ ತಮ್ಮ ದಿವ್ಯಾಸ್ತ್ರಗಳನ್ನು ಕೊಟ್ಟರು. ಹಿಮಾಲಯನು ಸಿಂಹವನ್ನು ವಾಹನವಾಗಿ ಕೊಟ್ಟನು. ಈ ರೀತಿಯಾಗಿ ಅಸಾಮಾನ್ಯ ಶಕ್ತಿಯುಳ್ಳ ಮಹಾದೇವಿ ದುರ್ಗಾದೇವಿಯು ಕಾತ್ಯಾಯನಿಯಾಗಿ ಜನಿಸಿದರು. ಮಹಿಷಾಸುರನು ದೇವಿಯ ಪ್ರಭಾವವನ್ನು ನೋಡಿ ನಕ್ಕನು. ಸ್ತ್ರೀಯೊಬ್ಬಳಿಗೆ ನನ್ನನ್ನು ಸೋಲಿಸುವ ಶಕ್ತಿಯಿದೆಯೇ ಎಂದು ಹಾಸ್ಯ ಮಾಡಿದನು. ಆದರೆ ದೇವಿ ದುರ್ಗೆಯ ಯುದ್ಧ ಪ್ರೌಢಿಯನ್ನು ನೋಡಿ ಬೆಚ್ಚಿಬಿದ್ದ ಮಹಿಷಾಸುರನು ಎಮ್ಮೆ ರೂಪ, ಗಜ ಆನೆ ರೂಪ, ಸಿಂಹ ರೂಪ, ಮಾನವ ರೂಪ ಇತ್ಯಾದಿ ಅನೇಕ ರೂಪಗಳನ್ನು ತಾಳುತ್ತಾ ದೇವಿಯೊಂದಿಗೆ ಹಲವು ವರ್ಷಗಳ ಕಾಲ ಭೀಕರ ಸಮರ ನಡೆಸಿದನು. ಆ ಯುದ್ಧದಲ್ಲಿ ದುರ್ಗಾದೇವಿ ತನ್ನ ಸಿಂಹದೊಂದಿಗೆ ಹೋರಾಡುತ್ತಾ ಭೂಮಿಯನ್ನೇ ಕಂಪಿಸುವಷ್ಟು ಗರ್ಜನೆ ಮಾಡಿದರು. ಕೊನೆಗೆ ಮಹಿಷ ರೂಪದಲ್ಲಿ ಬಂದ ಮಹಿಷಾಸುರನನ್ನು ದೇವಿ ತೀವ್ರ ಕೋಪದಿಂದ ಹಿಡಿದು ತನ್ನ ತ್ರಿಶೂಲವನ್ನು ಅವನ ಹೃದಯದಲ್ಲಿ ಬೋಧಿ ಹೊಡೆದು ಕೊಂದರು. ಮಹಿಷಾಸುರನು ನೆಲಕ್ಕುರುಳಿ ತನ್ನ ಶಕ್ತಿಯನ್ನು ಕಳೆದುಕೊಂಡ. ಲೋಕ ಮತ್ತೆ ಶಾಂತವಾಯಿತು. ದುಷ್ಟಶಕ್ತಿ ಎಷ್ಟೇ ಬಲವಾದರೂ ಧರ್ಮಶಕ್ತಿ ಅದನ್ನು ಜಯಿಸುತ್ತದೆ. ಈ ರೀತಿಯ ನವರಾತ್ರಿಯ ಆಚರಣೆಯಲ್ಲಿ ಮಹಿಷಾಸುರ ಸಂಹಾರದ ಸ್ಮರಣೆ ಮಾಡಲಾಗುತ್ತದೆ. ಮೊದಲ 9 ದಿನ ದೇವಿಯ ವಿಭಿನ್ನ ರೂಪಗಳ ಆರಾಧನೆ ಮಾಡಲಾಗುತ್ತದೆ. 10ನೆಯ ದಿನ ವಿಜಯದಶಮಿ ಅಥವಾ ದಸರಾ ದೇವಿಯ ವಿಜಯೋತ್ಸವ ಆಚರಿಸಲಾಗುತ್ತದೆ. ಮಹಿಷಾಸುರನ ಸಂಹಾರದಿಂದ ಲೋಕ ಶಾಂತವಾಯಿತು. ದೇವತೆಗಳು ಸ್ತುತಿ ಹಾಡಿದರು. ಜಗಜ್ಜನನಿ ಕಾತ್ಯಾಯಿನಿ, ನೀನು ಶಕ್ತಿ ಸ್ವರೂಪಿಣಿ, ನಮಸ್ಕಾರ.
ಅಂದಿನಿಂದ ಕಾತ್ಯಾಯಿನಿ ದೇವಿಯನ್ನು ಆರನೆಯ ದಿನ ಆರಾಧಿಸಲಾಗುತ್ತದೆ. ಕಾತ್ಯಾಯಿನಿ ಪೂಜೆಯ ಫಲಗಳು. ಈಕೆಯು ಸೌಮ್ಯ, ದಯಾಮಯ, ಕಲ್ಯಾಣಕರಿ ರೂಪ, ವರಪ್ರದಾತಿ. ಅವಳನ್ನು ಪೂಜಿಸಿದರೆ ಧೈರ್ಯ, ಶಕ್ತಿ, ಆತ್ಮವಿಶ್ವಾಸ ದೊರೆಯುತ್ತದೆ. ದುಷ್ಟ ಪ್ರಭಾವಗಳು, ಅಡಚಣೆಗಳು ನಿವಾರಣೆಯಾಗುತ್ತವೆ. ಅವಿವಾಹಿತ ಯುವತಿಯರು ಪೂಜಿಸಿದರೆ ಸುಸಂಸ್ಕೃತ ವರ ದೊರೆಯುತ್ತಾನೆ. ಮನಸ್ಸಿನಲ್ಲಿ ಶಾಂತಿ, ದೇಹದಲ್ಲಿ ಆರೋಗ್ಯ ವೃದ್ಧಿಯಾಗುತ್ತದೆ. ನವರಾತ್ರಿಯ ಆರನೇ ದಿನದ ಆರಾಧನೆಗೆ ಕಾತ್ಯಾಯಿನಿ ದೇವಿ ಶಾಂತ ಸೌಮ್ಯ ಸ್ವರೂಪದಲ್ಲಿ ಪೂಜಿಸಲ್ಪಡುವರು. ಅವಿವಾಹಿತೆಯರಿಗೆ ವಿಶೇಷವಾಗಿ ವರಪ್ರದಾತಿಯಾಗಿ ಪ್ರಸಿದ್ಧಳಾಗಿದ್ದಾರೆ. ನವರಾತ್ರಿಯ ಆರನೆಯ ದಿನ ಈ ದೇವಿಯ ಆರಾಧನೆ ಅತ್ಯಂತ ಪವಿತ್ರ. ಪೂಜೆಗೆ ಮುನ್ನ ತಯಾರಿ ಹೇಗೆ ಮಾಡಿಕೊಳ್ಳಬೇಕೆಂದರೆ, ಮೊದಲು ಮನೆಯನ್ನು ಸ್ವಚ್ಛಗೊಳಿಸಬೇಕು. ನಂತರ ಪೂಜಾಮಂಟಪದಲ್ಲಿ ದೇವಿಯ ಚಿತ್ರಮೂರ್ತಿ, ಕಲಶ ಸ್ಥಾಪನೆ ಮಾಡಬೇಕು. ಹೂವು, ಹಣ್ಣು, ಬಲಿಪೂಜೆ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಳ್ಳಬೇಕು. ಕಾತ್ಯಾಯಿನಿಗೆ ಅತ್ಯಂತ ಪ್ರಿಯವಾದ ಕೆಂಪು ಬಣ್ಣದ ಹೂವುಗಳು, ವಸ್ತ್ರಗಳಿಂದ ಅಲಂಕರಿಸಬೇಕು. ಸಂಕಲ್ಪ. ನದಿ ತೀರ್ಥ ಗಂಗಾಜಲದಿಂದ ಆಚಾರವಿಧಿ ಸ್ನಾನ ಮಾಡಿ ಶುದ್ಧ ವಸ್ತ್ರ ಧರಿಸಬೇಕು. ಪೂಜೆಯ ಮೊದಲು ಕಾಳಜಿಯಿಂದ ದೇವಿಯನ್ನು ಸ್ಮರಿಸಿ, ಶ್ರೀ ಕಾತ್ಯಾಯಿನಿ ದೇವಿಯನ್ನು ಆರಾಧಿಸುತ್ತೇನೆ, ನನ್ನ ಮನಸ್ಸಿನ ಸಂಕಲ್ಪಗಳು ಸಿದ್ಧಿಯಾಗಲಿ ಎಂದು ಪ್ರಾರ್ಥಿಸಬೇಕು. 3. ದೇವಿಯ ಸ್ಥಾಪನೆ. ಕಲಶದಲ್ಲಿ ಗಂಗಾಜಲ, ಹೂ, ಅಕ್ಷತೆ, ನವರತ್ನ ಇಟ್ಟು ಮೇಲೆ ತೆಂಗಿನಕಾಯಿ ಮತ್ತು ಮಾವಿನ ಎಲೆಗಳನ್ನು ಇಟ್ಟು ಕಲಶವನ್ನು ದೇವಿಯ ರೂಪವಾಗಿ ಸ್ಥಾಪಿಸಬಹುದು. ಕಾತ್ಯಾಯಿನಿ ದೇವಿಯ ಚಿತ್ರ ಮೂರ್ತಿ ಎದುರು ಅಲಂಕರಿಸಿ ದೀಪ ಹಚ್ಚಬೇಕು. 4. ಪೂಜಾ ಕ್ರಮ. 1. ಆವಾಹನೆ. ದೇವಿಯನ್ನು ಆಹ್ವಾನಿಸುವ ಮಂತ್ರ ಜಪಿಸಬೇಕು. ಓಂ ದೇವಿ ಕಾತ್ಯಾಯಿನಿ ದೇವಿ ಮಹಾಮಾಯಾ ಮಹೇಶ್ವರಿ ಆಗಚ್ಚ ಚಾಮುಂಡಿ ದೇವಿ ಸ್ಥಿರಂ ತಿಷ್ಠ ನಮೋಸ್ತುತೇ. 2. ಆಸನ, ಪಾದ್ಯ, ಅರ್ಘ್ಯ, ಆಚಾರ್ಯ ಪೂಜೆ, ನೀರು, ಅಕ್ಷತೆ, ಹೂವು ಸಮರ್ಪಣೆ. 3. ಅಭಿಷೇಕ. ಸಾಧ್ಯವಾದರೆ ಹಾಲು, ಜೇನು, ಗಂಗಾಜಲದಿಂದ ದೇವಿಯ ಪ್ರತಿಮೆ ಕಲಶಕ್ಕೆ ಅಭಿಷೇಕ. 4. ಅಲಂಕಾರ. ಕೆಂಪು ಬಣ್ಣದ ಹೂವು, ಹಾರ, ಅಕ್ಷತೆ ಅರ್ಪಣೆ. 5. ಅರ್ಪಣೆ, ಹಣ್ಣು, ಸಿಹಿ, ಪಾಯಸ, ಅರ್ಚನೆ. 6. ಮಂತ್ರ ಜಪಾಯಿ. ಓ ಮುಖ್ಯ ಮಂತ್ರ. ಓಂ ಕಾತ್ಯಾಯಿನ್ಯಾಯ ಚ ವಿದ್ಮಹೇ ಕನ್ಯಾಕುಮಾರ್ಯಾಯ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓ ಜಪ ಸಂಖ್ಯೆ ಕನಿಷ್ಠ 11 ಅಥವಾ 21 ಬಾರಿ. 7. ಆರತಿ. ದೀಪ, ಧೂಪ, ಕರ್ಪೂರದಿಂದ ಆರತಿ ಮಾಡಿ ಕುಟುಂಬದ ಎಲ್ಲರೂ ದೇವಿಯ ನಾಮ ಸ್ಮರಣೆ ಮಾಡಬೇಕು.
ಮಂತ್ರ ಚಂದ್ರಹಾಸೋಚ್ಚಲಕರ ಶಾರ್ದೂಲವರ ವಾಹನ ಕಾತ್ಯಾಯಿನಿ ಶುಭಂ ದದ್ಯಾದ್ದೇವಿಯವಿ ದಾನವಘಾತಿನಿ. ಆವಾಹನ ಮಂತ್ರ. ಓಂ ದೇವಿ ಕಾತ್ಯಾಯಿನಿ ದೇವಿ ಮಹಾಮಾಯಾ ಮಹೇಶ್ವರಿ ಆಗಚ್ಚ ಚಾಮುಂಡಿ ದೇವಿ ಸ್ಥಿರಂತಿಷ್ಠ ನಮೋಸ್ತುತೆ.
ಕಾತ್ಯಾಯಿನಿ ಮಂತ್ರ. ಓಂ ಕಾತ್ಯಾಯಿನ್ಯಾಯ ಚ ವಿದ್ಮಹೇ ಕನ್ಯಾಕುಮಾರ್ಯಾಯ ಧೀಮಹಿ ತನ್ನೋ ದುರ್ಗಿಃ ಪ್ರಚೋದಯಾತ್.
ಸ್ತೋತ್ರ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ.
ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಭಕ್ತಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ.
ಆರತಿ ಹಾಡು ಜಗಜ್ಜನನಿ ಕಾತ್ಯಾಯಿನಿ
ಕನ್ನಡದಲ್ಲಿ. ಜಯ ಜಯ ಅಂಬೆ ಕಾತ್ಯಾಯಿನಿ.
ಪಲ್ಲವಿ.
ಪಲ್ಲವಿ ಪಲ್ಲವಿ ಪಲ್ಲವಿ. ಕೆಂಪು ವಸ್ತ್ರ ಧರಿಸಿದೆಯೇ ತಾಯಿ, ಸಿಂಹವಾಹನ ಚಲಿಸಿದೆಯೇ ತಾಯಿ.
ಚಂಡಮುಂಡ ಸಂಹಾರ ಮಾಡಿದೆಯೇ, ರಕ್ತ ಬೀಜನನ್ನು ದಹಿಸಿದೆಯೇ. ಅವಿವಾಹಿತೆಯರ ವರಪ್ರದಾತೆ, ಭಕ್ತರ ಪಾಲಿನ ಸುಖಪ್ರದಾತೆ.
ಜಗಜ್ಜನನಿ ಕಾತ್ಯಾಯಿನಿ, ಜಯ ಜಯ ಅಂಬೆ ಕಾತ್ಯಾಯಿನಿ.
ಮಂತ್ರ. ಒಬ್ಬ ಆಳವಾದ ಗಂಭೀರ ಪುರುಷ ಧ್ವನಿ ನಿಧಾನಗತಿಯಲ್ಲಿ ಶಕ್ತಿಶಾಲಿಯಾಗಿ ಗರಿಷ್ಠ ಭಕ್ತಿ ಭಾವದಿಂದ ಭಾವ ಪವಿತ್ರ ಗೌರವಯುತ ದೇವಾಲಯದಂತ ವಾತಾವರಣ, ಆಳವಾದ ಭಕ್ತಿ.
ಗತಿ ಸ್ವತಂತ್ರ ಮಂತ್ರ ಪಠಣ, ಛಂದಸ್ಸಿನಲ್ಲಿ ಶಾಂತವಾಗಿಯೂ ಅಜ್ಞಾಪರೂಪದಲ್ಲಿಯೂ ಉಚ್ಚಾರಣೆ, ಸ್ಪಷ್ಟ ಕನ್ನಡ ಸಂಸ್ಕೃತ ಮಂತ್ರೋಚ್ಚಾರಣೆ, ದೀರ್ಘ ಸ್ವರಗಳಿಗೆ ಹೆಚ್ಚು ಒತ್ತು, ಸಂಪೂರ್ಣ ಭಾರತೀಯ ದೇವಾಲಯ ಶೈಲಿ ಹಿನ್ನೆಲೆ ಯಾವುದೇ ವಾದ್ಯ ಸಂಗೀತವಿಲ್ಲ, ಹಾರ್ಮನಿ ಇಲ್ಲ, ಕೇವಲ ಶುದ್ಧ ಅರ್ಚಕರ ಪಠಣ ಧ್ವನಿ ಮಾತ್ರ ನಾದ. ದೇವಾಲಯದ ಗರ್ಭಗುಡಿಯಲ್ಲಿರುವಂತೆ ನೈಸರ್ಗಿಕ ಪ್ರತಿಧ್ವನಿ. ಕನ್ಯಾಕುಮಾರಿ.